ನಮಸ್ತೆ, welcome to Nandu's Life Kannada. Palak ಬೇಳೆ ಸಾಂಬಾರು ಇಷ್ಟು ಈಸಿಯಾಗಿ, ಸಿಂಪಲ್ಲಾಗಿ, ಟೇಸ್ಟಿಯಾಗಿರೋವಂಥ ಸಾಂಬಾರು ನೀವು ತಿಂದೇ ಇರೋದಿಲ್ಲ. ಹಾಗೆ ನಮಗೆ ಊಟ ಬೇಡ, ನಮಗೆ ಈ ಸಪ್ಸಾರ ಅಂತ ಹೇಳಿ ಅನ್ನೋರಿಗೆ ಕೂಡ ಈ ಥರ ಸಾಂಬಾರು ನೀವು ಮಾಡಿಕೊಟ್ರೆ ಸಾಕು, ಒಂದು ಕ್ಷಣಕ್ಕೆ ಅವರು ಬಾಯಲ್ಲಿ ತುತ್ತು ಇಟ್ಟಿದ್ದ ತಕ್ಷಣವೇ ಜಗತ್ತನ್ನೇ ಮರ್ತೋಗ್ತಾರೆ, ಅಂಥ ರುಚಿ ಕೊಡುತ್ತೆ. ಈಗ ನಾನು ಫಸ್ಟು ಕುಕ್ಕರಲ್ಲಿ ಬೇಳೆ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ, ಸ್ವಲ್ಪ ಈರುಳ್ಳಿ ಹಾಕಿ ಮೂರರಿಂದ ನಾಲ್ಕು ವಿಸಿಲ್ ಹಾಕ್ಸ್ಕೊಂಡು ಕೂಗಿಸ್ಕೊಬಿಡ್ತೀನಿ. ಸ್ವಲ್ಪ ನುಣ್ಣಗೆ ಬೆಂದಿದ್ರೂ ಪರವಾಗಿಲ್ಲ, ಮೀಡಿಯಮಾಗಿ ಬೆಂದಿದ್ರೂ ಪರವಾಗಿಲ್ಲ. ಇದಾದಮೇಲೆ ಮೂರು ವಿಸಿಲ್ ಹಾಕ್ಸಿ ಕೂಗಿದಾದಮೇಲೆ ಒಗ್ಗರಣೆಗೆ ಮಾಮೂಲಿ ಎಣ್ಣೆ, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿ, ಒಣಮೆಣ್ಸಿನ್ಕಾಯಿ ಎಲ್ಲದನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಡ್ತೀನಿ. ಹಾಗೆಯೇ ಇದ್ರ ಜೊತೆಗೆ ಸೊಪ್ಪು ಕೂಡ ಹಾಕ್ತೀನಿ. ಸೊಪ್ಪು ಹಾಕಿ ಒಂದು ಹತ್ತು ನಿಮಿಷ ಕಡಿಮೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಇದಕ್ಕೆ ನಾವು ಏನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಅದಕ್ಕೂ ಮುಂಚೆ ಅದರಲ್ಲಿ ಏನು ನಾವು ಟೊಮೆಟೊ, ಅದರಲ್ಲಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಲ್ಲ, ಹಸಿಮೆಣ್ಸಿನ್ಕಾಯಿನ ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಚೆನ್ನಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಖಾರ ಇರೋದಿಲ್ಲ ಅಂದ್ಬಿಟ್ಟು ನೋಡಿ ಈ ಥರ ಸ್ಮ್ಯಾಶ್ ಆಗಿದೆ. ಈಗ ಏನು ನಾವು ಮಿಕ್ಸ್ ಮಿಕ್ಸ್ ಮಾಡ್ಕೊಂಡಿದ್ವಿ ಬೇಳೆ ಎಲ್ಲ ಹಾಕಿ, ಅದಕ್ಕೆ ನಾನು ಈ ಮಿಶ್ರಣನ ಕೂಡ ಹಾಕಿಬಿಟ್ಟು ನೀರು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿ ಬರೋವರೆಗೂ ಬಿಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆ, ಚಪಾತಿ, ರೈಸ್, ದೋಸೆ ಎಲ್ಲದಕ್ಕೂ ಡಿಫ್ರೆಂಟ್ ಥರನೇ ಇರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಲೋ ಫ್ಲೇಮಲ್ಲೇ. ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ತುಂಬಾ ಟೇಸ್ಟಿ, ರುಚಿಯಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿ ನೋಡಿರೋರಿಗೆ thank you so much. ಹೊಸ ಹೊಸ ವೀಡಿಯೋಸ್ ಜೊತೆ, ವ್ಲಾಗ್ ಜೊತೆ ನಾನು ನಿಮಗೆ ಡೈಲಿ ಡೈಲಿ ಸಿಗ್ತಾನೆ ಇರ್ತೀನಿ. ಹಾಗೆಯೇ ಫೇಸ್ ಪ್ಯಾಕ್ ಬಗ್ಗೆ ತುಂಬಾ ತೋರಿಸ್ತಾ ಇರ್ತೀನಿ. ಅಂದರೆ ಮುಖದಲ್ಲಿ ಯಾವುದೇ ಅಂಗಡಿಯಿಂದ ತರುವಂಥ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ದೇ ಹೋಮ್ ಮೇಡ್, ರೆಡಿಮೇಡ್ ಮಾಡ್ಕೊಳ್ಳೋ ಅಂಥದ್ದು ಫೇಸ್ ಪ್ಯಾಕ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಡೈಲಿ ಕೂಡ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಮನೆ ಮಗಳು ನನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ, ಮತ್ತೊಂದು ಟಿಪ್ಸ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye.